ಮನ್ಸು ಮನ್ಸ್ ನೋಡಿ ಇಷ್ಟಪಡಲ್ಲ, ಎಲ್ಲ ಮನೆ ಬ್ಯಾಕ್ ಗ್ರೌಂಡ್ ಎಲ್ಲ ನೋಡಿ ಇಷ್ಟಪಡ್ತಾರೆ. ಹುಡುಗಿಗೆ ಕರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ನಿಜವಾದ ಹುಡುಗನ್ ನೋಡಿ ಮನ್ಸನ್ನ ಪ್ರೀತಿ ಮಾಡಿ, ಮನಿನೆಲ್ಲ ಹೇಳಕ್ಕೆ ಇಷ್ಟ. ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಇದ್ರಲ್ಲಿ ಒಳ್ಳೆ ಹೈಲೈಟೆಡ್ ಕ್ಯಾರೆಕ್ಟರ್ ಇದೆ. ನಂಗೆ ರಂಗಾಯಣ ರಘು ಸರ್ದು ಜೈ ಬಾಲಯ್ಯ. ಫ್ಲೋಟು ಜಿಂಕ ಮುಂದೆ ಊದು, ಸಿಂಹ ಮುಂದೆ ಕಾದು, ಜೈ ಬಾಲಯ್ಯ.
ಬ್ರೋ, ಇವತ್ತು ಕೃಷ್ಣ ಪ್ರಣಯ ಸಖ krishnam pranaya sakhi ಅಂತ ಬ್ರೋ, ಇವತ್ತು krishnam pranaya sakhi ಅಂತ ಮೂವಿ ನೋಡಿದ್ವಿ. ಸಕ್ಕದಾಗ್ ಐತೆ ಮಾತ್ರ. ಏಕೆಂದ್ರೆ ಒಂದು ಫಿಲಮ್ ನಿಮ್ಗೆ ಟೀಸರ್ ಟ್ರೈಲರ್ ಬಿಡದೇನೆ ಥಿಯೇಟರ್ ಕರೆ ಕರೆ ತರುವಂತ ಫ್ಯಾನ್ಸ್ ಗಣೇಶ್ ಮಾತ್ರ ಇರೋದು. ಯಾಕೆಂದ್ರೆ ಅವ್ರಿಗೆ ಈ ತರ ಫ್ಯಾನ್ಸ್ ಸಂಪಾದಿಸ್ತಾರೆ ಅಂತ ನಾವ್ ಸ್ಟಾರ್ಟಿಂಗ್ ಅನ್ಕೊಂಡಿದ್ವಿ, ಇಲ್ಲಿ ಜನನೇ ಇರಲ್ಲ ಏನ್ ಇರ್ತಾರೆ ಅಂತ. ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಬ್ರೋ, ಅವ್ರದ್ದು ಸಾಂಗ್ ಇನ್ವಿಟೇಷನ್ ಅಲ್ಲೇ ಕರೆದವ್ರೆ ಗೊತ್ತಾ, ಅದು ನೆಕ್ಸ್ಟ್ ಲೆವೆಲ್.
ಸಾಂಗ್ಗಳು ತುಂಬಾನೇ ಇಷ್ಟ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಯ್ತು ಸಾಂಗ್ಗಳು.
ಆ, ಸಿಕ್ಕಾಪಟ್ಟೆ ಸಾಂಗ್ ಇಷ್ಟ ಆಗಿದೆ.
ದೊಡ್ಡ
ಇಡೀ ಕರ್ನಾಟಕ ಜನ ಖುಷಿ ಪಡುವ ಚಿತ್ರ ಅಂತಾನೆ ಹೇಳ್ಬೋದು ಇದು.
ಬ್ರೋ, ಇವಾಗ ಬಾಲಿವುಡ್ ಅವರು ತಾಬ ತಾಬ ಅಂತ ನಡುತ್ತಿ ಅವ್ರು ಅಲ್ಲಾಡಿಸ್ತಾ ಇದ್ರು. ನಮ್ ಕಡೆ ಗಣೇಶ್ ಅವ್ರು ಕೊಟ್ರು ನೋಡಿ, ಸರಿಯಾಗಿ ಕೊಟ್ರು. ಇವಾಗ ಈ ಸಾಂಗ್ ಟ್ರೆಂಡಿಂಗ್ ನಿಮ್ಗೆ ಬಾಲಿವುಡ್ ಅವರು ಇದಕ್ಕೆ ರೀಲ್ಸ್ ಮಾಡ್ತಾವ್ರೆ, ಆ ತರ ಬಂದಿದೆ ನಮ್ ಕನ್ನಡ ಸಾಂಗು. ಅದು ನಮ್ ಗೋಲ್ಡನ್ ಸ್ಟಾರ್ ಇಂದ ಅನ್ನೋದು ಇನ್ನ ಖುಷಿ.
ಕಾಮಿಡಿ ಕಡಿಮೆ ಆಗಿತ್ತು, ಈಗ ಬಂದಿದ್ದಾರೆ ಏನ್ ಹೇಳ್ತಾರೆ ಓವರ್ ಆಲ್ ಆಗಿ?
ಬ್ರೋ, ಈಗಿನ ಕಾಲದಲ್ಲಿ ನಿಜವಾದ ಪ್ರೀತಿ ನಮ್ಗೇನು ಅಂತ ನಾವ್ ನೆನ್ಪ್ ಮಾಡ್ಕೊಂಡ್ರೆ ಲವ್ ಅಂತ ಬಂದ್ರೆ ಗಣೇಶ್. ಇವಾಗ ನಾವು ಹಳೆ ಕಾಲದಲ್ಲೆಲ್ಲ ಆ, ಗಣೇಶ್ ಎದೆ ಪಡ್ಸ್ಕೊಂತ ಇದ್ರು, ಇದ್ರಲ್ಲಿ ಹೀರೋಯಿನ್ ಎದೆ ಪಡ್ಸ್ಕೊಂಡವ್ರು ಬ್ರೋ. ಆ ತರ ಆ ತರ ಹುಡುಗಿರು ಹುಡುಗನ ಲವ್ ಮಾಡ್ತಾರೆ.
ಹ್ಯಾಪಿ ಎಂಡಿಂಗ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ.
ಆ ತರ ಯಾರು ಇದ್ರೆ ಟ್ರೂ ಲವ್ ಮಾಡೋ ಹುಡುಗರು ಬೇಕು ಅಂದ್ರೆ ನನ್ನ ಹೆಸರು ರಾವಣ್ ಪವನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ, ಇವ್ರ ಹೆಸರು ಆಲ್ರೌಂಡರ್ ಅಭಿ ಅಂತ. ನಾವು ಫ್ರೀ ಆಗಿದ್ದೀವಿ, ಬನ್ನಿ, ನಿಮ್ಮ ಲೈಫ್ ಲಾಂಗ್ ಚೆನ್ನಾಗಿ ನೋಡ್ತೀವಿ.
ನಿಯತ್ತಾಗಿರೋರು ಮಾತ್ರ ಬನ್ನಿ, ದೊಡ್ಡ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬರ್ಬೇಡ್ರಿ ದಯವಿಟ್ಟು.
ಓವರ್ ಆಲ್ ಆಗಿ ಔಟ್ ಆಫ್
ಬ್ರೋ, ಗೋಲ್ಡನ್ ಸ್ಟಾರ್ಗೆ ನಾವು ರೇಟ್ ಕೊಡೋಕೆ ಅಲ್ಲ, ಯಾಕೆಂದ್ರೆ ಅವ್ರ ಅಭಿನಯ ಅಧಿಪತಿ, ಅವ್ರ ಟಾಪ್ ಅಲ್ಲಿ ಇರೋರು, ಅವ್ರು ಅಲ್ಲೇ ಇರ್ತಾರೆ. ಇನ್ನ ನೂರ್ ವರ್ಷ ಆದ್ರು ಬ್ರೋ, ಅವ್ರ ಕ್ರೇಜ್ ಅಂತೂ ಕಮ್ಮಿ ಆಗಲ್ಲ. ಯಾಕೆಂದ್ರೆ ಒಂದ್ ಸಾಂಗ್ ಒಂದ್ ಡೈಲಾಗ್ ಅಲ್ಲಿ ಥಿಯೇಟರ್ ಕರ್ಸ್ಕೊಳ್ಳೋ ಏಕೈಕ ಮಾನವ ಪುಣ್ಯಾತ್ಮ, ಬಂದವ್ರ ಕಣ್ಣು ಒದ್ದೆ ಮಾಡೋ ಅಧಿ- ಅಭಿನಯ ಅಧಿಪತಿ ನಮ್ ಗೋಲ್ಡನ್ ಸ್ಟಾರ್ ಗಣೇಶ್ ಅಣ್ಣ.
ಜೈ ಬಾಲಯ್ಯ, ಜೈ ಗಣೇಶ್, ಗೋಲ್ಡನ್ ಗಣಿಗೆ ಜೈ.
ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತಾರಲ್ಲ, ಏನ್ ಬೇಕು ಏನ್ ಬೇಡ ಪಿಕ್ಚರ್ ಅಲ್ಲಿ. ಕಾಮಿಡಿ ಇದೆ, ಸಾಂಗ್ ಇದೆ, ಫೈಟ್ ಇದೆ, ಎ ಟು ಝೆಡ್ ಏನ್ ಬೇಕು ಎಲ್ಲ ಇದೆ. ಸೂಪರ್ ಡೂಪರ್ ಆಗಿದೆ. ದೌಪರ ಸಾಂಗ್ ಮತ್ತೆ ಚಿನ್ನಮ್ಮ ಸಾಂಗ್ ಅಂತೂ ನೋಡಕ್ಕೆ ಸಖತ್ ಕ್ರೇಜಿ ಆಗಿದೆ ಥಿಯೇಟರ್ ಅಲ್ಲಿ.
ಓಕೆ
ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕಂತ ವಿನಂತಿ ಮಾಡ್ಕೊಂತೀನಿ. ದಯವಿಟ್ಟು ಪೈರಸಿ ಮಾತ್ರ ಮಾಡ್ಬೇಡಿ, ಒಳ್ಳೇದಾಗಲ್ಲ ನಿಮ್ಗೆ, ಅಷ್ಟೇ ಹೇಳ್ತೀನಿ.
ಓಕೆ, ಫ್ಯಾಮಿಲಿ ಓರಿಯೆಂಟೆಡ್ ಕೂತ್ಕೊಂಡು ನೋಡ್ಬೋದು ಹಂಗೆ?
ಪಕ್ಕ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿನೇ ಇದು.
ಓಕೆ
ಪಕ್ಕ, ಅದ್ರ ಬಗ್ಗೆ ಮಾತಾಡಂಗೆ ಇಲ್ಲ. ಗಣಿ ಬಾಸ್ ಯಾವಾಗ್ಲೂ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮಾಡೋದು.
ಓಕೆ, ರಂಗಾಯಣ ರಘು ಮತ್ತೆ ಗಣೇಶ್ ಕಾಂಬಿನೇಷನ್ ಹೆಂಗಿದೆ ಬ್ರೋ?
ರಂಗಾಯಣ ರಘು, ಸಾಧು ಕೋಕಿಲ, ಗಣೇಶ್ ಅವರು ಬಗ್ಗೆ ಮಾತಾಡಂಗೆ ಇಲ್ಲ. ಮೂರ್ ಜನನು ಸೇರ್ಕೊಂಡ್ರೆ ಒಳ್ಳೆ ಕಾಮಿಡಿನೇ ಅಲ್ಲಿ. ಹೀರೋಯಿನ್ ಶರಣ್ಯ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಾಳವಿಕಾ ಅವರಂತೂ ತುಂಬಾ ಮುದ್ದ ಕಾಣಿಸ್ತಾರೆ ಇಡೀ ಫಿಲಮ್ ಅಲ್ಲಿ. ಫಸ್ಟ್ ಇಂದ ಲಾಸ್ಟ್ ವರ್ಗು ತೋರಿಸಿದ್ದಾರೆ, ಖುಷಿ ಆಗುತ್ತೆ, ತುಂಬಾ ಚೆನ್ನಾಗಿದೆ. Thank you.
ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು.
ಓಕೆ, ರಂಗಾಯಣ ರಘು ಮತ್ತೆ golden star Ganesh ಕಾಂಬಿನೇಷನ್ ಹೇಗಿದೆ?
ನೆಕ್ಸ್ಟ್ ಲೆವೆಲ್ ಆಗಿದೆ, ತುಂಬಾನೇ ತುಂಬಾ ಕಾಮಿಡಿ ಇದೆ. ಫ್ಯಾಮಿಲಿ ಎಲ್ಲ ನೋಡ್ಬೋದು, ಎಲ್ಲಾರು ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳ್ಬೋದು.
ಓಕೆ, ನಿಮ್ಗೆ ತುಂಬಾ ಇಷ್ಟ ಆದ್ದು ಒಂದು ಸೀನ್ ಯಾವ್ದು?
ಅಂದ್ರೆ ಮತ್ತೆ ಮದ್ವೆ ಆಗ್ತಾರಲ್ಲ, ಅದಂದ್ರೆ ತುಂಬಾ ಇಷ್ಟ.
ಅವ್ರ ವೈಫ್ ನ ಅವ್ರ ಮತ್ತೆ ಮದ್ವೆ ಆಗ್ತಾರೆ, ಅದೇ ತುಂಬಾ ಇಷ್ಟ.
ಅದ್ ಬಿಟ್ರೆ ಸಾಧು ಕೋಕಿಲ ಸರ್ ನೆಕ್ಸ್ಟ್ ಲೆವೆಲ್ ಇದೆ, ಸಖತ್ತಾಗಿದೆ.
ಅದು ಗೊತ್ತಿಲ್ಲ ಅವ್ರದ್ದು. ಹಾ, okay okay thank you madam.
Thank you.
Rangayana Raghu ಮತ್ತೆ ಗಣೇಶ್ ಕಾಂಬಿನೇಷನ್ ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಓಕೆ, ಎಂಟರ್ಟೈನ್ಮೆಂಟ್ ಹೆಂಗಿದೆ ಮ್ಯಾಮ್?
ಹಾ, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು. Okay, thank you.
Okay, thank.